ನನಗೆ ಗೊತ್ತದ್ರಿ ಇಲ್ಲಿ. ಇಲ್ಲಿ 100% ಗೊತ್ತು.
ಐತೆ.
ಹಾ. ಯಾಕಂದ್ರ ಅಮ್ಮ ಇಲ್ಲೇ ರೊಟ್ಟಿ ಮಾಡ್ತಿದ್ರು. ನಾ ಇಲ್ಲೇ ಇದೇ ಬಂಡಿ ಕುಂತೆ ಊಟ ಮಾಡ್ತಿದ್ದೆ ರೀ. ಏನೇ ಹೇಳಿದ್ರು ಅದನ್ನ ನಿಸ್ಪರ. ಇದು 100% ಐತಿ. ನೀವೆಲ್ಲ ಇಲ್ಲೆಲ್ಲ ಕಡೆ ಅಂದಿರಲ್ಲ ನೀವು, ನಾನು ಇಲ್ಲಿಗೆ ಕರ್ಕೊಂಡ್ ನೋಡ್ಲಿಕ್ಕೆ ಹತ್ತಿದ್ರಿ ನಾನು.
ಅಲ್ಲ, ನಾನು ನೋಡ್ತಿರ್ತೀನಿ.
ಅಲ್ಲ, ಕರೆಕ್ಟ್ ಅದ.
ನಿಮ್ಮ ಹತ್ರ ಏನು ಕೇಳೋದಿಲ್ಲ. ನನಗೆ ಇಂಪಾರ್ಟೆಂಟ್.
ಅಲ್ಲ, ಕರೆಕ್ಟ್ ಅದ. ಇದು 100% ಅದ. ಇಲ್ಲಿದು ಅಂದ್ರೆ ಅಲ್ಲಿದ್ ಗೊತ್ತಿಲ್ರಿ, ಇಲ್ಲಿದ್ 100% ಅದ.
ಇದು ನೂರಕ್ಕೆ ಅಂದ್ರೆ ನನಗೆ ನಾವು ಎಲ್ಲಿ ನೋಡ್ಕೊಂತ ಹೋಗ್ತೀವಿ ಅಲ್ಲಿ ಇತ್ತಪ್ಪ ಅಂದ್ರೆ ಅದು ತೋರ್ಸದ, ಇಲ್ಲ ತೋರ್ಸೋದಿಲ್ಲ.
ಅದೇ, ಅದೇ.
ಹೌದಾ? ಹಳೆ ಮನಿ ಎಲ್ಲ ಅಲ್ಲ, ಆ ಕಲ್ಲು ಇದ್ರ ಕಲ್ಲು ಏನದಾವಲ್ಲ, ಮತ್ತು ರೆಡಿಮೇಡ್ ಅಲ್ರಿ ಎಲ್ಲ ಏನ ಬರೇ ಕಲ್ಲನ್ನ ಹೊಂದಿಸಿ ಮನೆ ಕಟ್ಟಿಬಿಟ್ಟಿರ್ತೀರಿ. ಶಾಪುರು, ಸುರ್ಪುರು, ನಾ ಬೆಂಡೆಗುಂಬಳಿ ತನಕ ಹೋಗಿನಿ. ಈಗ ಇದನ್ನ ನೋಡ್ತಾ ಇರಿ ನೀವು. ಈ ಎಲ್ಲಿ ತಿರುಗ್ತದವರು ಆ ಜಾಗದಾಗ ಅದು ಅದ ಅಂತ ಅರ್ಥ. ನೀವು ನೋಡ್ಕೊಂತೀರಿ. ನಾನು ಇಲ್ಲಿಂದ ಬಾಗಲಿನಿಂದ ಪ್ರಾರಂಭ ಮಾಡ್ತೀನಿ. ಗರ ಗರ ಹಿಂಗೆ ಹಿಂಗೆ ವೈಬ್ರೇಷನ್ ಭಾಳ ಆಗಬಾರ್ದು. ಹ್ಞೂ ಹ್ಞೂ.
ಹೌದ್ರಿ? ಇದು ಏನಾಗ್ತದ, ಇಲ್ಲಿ ಕೆಳಗ ನೆಗೆಟಿವ್ ಪವರ್ ಅದ ರೀ. ಇಲ್ಲೇ ಅದ ನೆಗೆಟಿವ್ ಪವರ್ ಅದು.
ಈ ಬಂಡಿ ಕಡೆ.
ಹಾಂ, ಈ ಅದ ಈ ನೆಗೆಟಿವ್ ಪವರ್ ಇಲ್ಲಿ ಬಂದು ಜಮಾ ಆಗಿಬಿಟ್ಟಿರ್ತದೆ ಅದು. ಅವಾಗ ಇದರದ್ದು ಶಕ್ತಿ ಏನಿರ್ತದೆ ಅದು ವಿರುದ್ಧ ಮಾಡಿಬಿಡ್ತದೆ ರೀ. ಈಗ ಇದು ಯಾವಾಗಾದ್ರೂ ಉತ್ತರ ದಕ್ಷಿಣ ನಿಲ್ಬೇಕಲ್ಲ, ಹೌದಾ? ನೋಡ್ರಿ, ನಿಲ್ತಾ ಇಲ್ಲ ಇದು. ನೀವು ಎಲ್ಲಿಟ್ರು ಉತ್ತರ ದಕ್ಷಿಣ ನಿಲ್ಬೇಕಿದು. ಆದ್ರೆ ಈ ಜಾಗದಾಗ ನಿಲ್ಲೋದಿಲ್ಲ. ಅಂದ್ರೆ ಇಲ್ಲಿ ಶೂನ್ಯ ಆಗಿಬಿಟ್ಟಿರ್ತದೆ. ಶೂನ್ಯ ಆಗಿದ್ರೆ ನಿಮ್ದೆಲ್ಲ ಏನದ ಪವರ್ ಏನದವಲ್ಲ ಮುಗಿದು ಹೋಗ್ತದೆ. ಆಮೇಲೆ ಯಾರನ್ನ ಇಲ್ಲಿ ಕೂಡಿಸ್ಕೊಂಡು ನೀವೇನು ಮಾತುಕತೆ ಮಾಡ್ತೀರಿ, ಅದು ವಾಶ್ ಔಟ್ ಆಗುತ್ತೆ. ಏನು ಮಾಡೋದು ಸಕ್ಸಸ್ ಆಗಲ್ಲ. ಯಾಕಂದ್ರೆ ಇಲ್ಲಿ ಅದ ನೋಡ್ರಿ, ಅದು ಇಲ್ಲಿ ಅದ ಅಂದಮೇಲೆ ಇಲ್ಲಿ ಕುಂತು ನೀವೇನೇ ವ್ಯವಹಾರ ಮಾಡಕ್ಕೆ ಹೋಗ್ರಿ ಖಲಾಸ್. ನಮ್ಮಲ್ಲಿ ಮೊನ್ನೆ MP ಸೋತವ್ರು ಒಬ್ರು ಕರ್ಸಿದ್ರು ನನಗೆ. ಅವ್ರು ಏನು ದೊಡ್ಡದು ಹಾಲ್ ಅದ, ಅವರೆಲ್ಲ ಕುಂತು ಕುರ್ಚಿ ಒಂದು ಎಲ್ಲಿ ಬಂದು ಅವರು ಮಾತುಕತೆ ಮಾಡ್ತಿದ್ರು. ಅದು ಮಾತುಕತೆ ಇದ್ದ ಜಾಗದಾಗನ ನೆಗೆಟಿವ್ ಪವರ್ ಇತ್ತು. ಎಲ್ಲರೂ ಓಟ್ ಹಾಕ್ತೇನೆ ಅನ್ನೋದು, ರೊಕ್ಕ ತೊಗೊಂಡು ಹೋಗೋದು, ಕಲಸ್ ಹೋಗೋದು. ಅದಕ್ಕೆ ಒಂದು ಬದಲಿ ಮಾಡಿಕೊಟ್ಟಿನಿ ಅವ್ರಿಗೆ. ಅಲ್ಲಿ ಇಡಬೇಡ್ರಿ, ಮತ್ತು ಅದು ಅದೆಲ್ಲ ತೆಗ್ಸೇ ಬಿಟ್ರಿ. ಇದನ್ನು ಅಷ್ಟು ಗುರ್ತ ಮಾಡಿಬಿಟ್ರಿ. ಹಾಂ, ಹೇಳ್ರಿ. ಹ್ಞೂ, ಸ್ವಲ್ಪ ಇಲ್ಲ. ಹ್ಞೂ, ಇಲ್ಲಿ ಇಲ್ಲಿ ಇಲ್ಲೇ ಇದೆ, ಹೌದಾ?
ಇಲ್ಲಿಗೆ ಅದ ಪ್ರೆಸೆಂಟ್.
ಹ್ಞೂ.
ಈ ಬಂಡಿ ಒಳಗಡೆ.
ಹ್ಞೂ. ಹ್ಞೂ, ಇದೇ ಕಾಲು ನೋಡಿ, ಇಲ್ಲೊಂದಿಷ್ಟು ಗುರ್ತ ಮಾಡಿಬಿಟ್ರಿ.
ನನಗೆ ಗೊತ್ತದ್ರಿ ಇಲ್ಲಿ. ಇಲ್ಲಿ 100% ಗೊತ್ತದ.
ಐತೆ.
ಹಾ. ಯಾಕಂದ್ರ ಅಮ್ಮ ಇಲ್ಲೇ ರೊಟ್ಟಿ ಮಾಡ್ತಿದ್ರಿ. ನಾ ಇದೇ ಬಂಡಿ ಕುಂತೆ ಊಟ ಮಾಡ್ತಿದ್ದೆ ರೀ. ಏನೇ ಹೇಳಿದ್ರು ಅದು ನಿಷ್ಫಲ ನನಗೆ. ಇದು 100% ಐತಿ. ನೀವೆಲ್ಲ ಇಲ್ಲೆಲ್ಲ ಕಡೆ ಅಂದಿರಲ್ಲ ನೀವು, ನಾನು ಇಲ್ಲಿಗೆ ಕರ್ಕೊಂಡ್ ನೋಡ್ಲಿಕ್ಕೆ ಹತ್ತಿದ್ರಿ ನಾನು.
ಅಲ್ಲ, ನಾನು ನೋಡ್ತಿರ್ತೀನಿ.
ಅಲ್ಲ, correct ಅದ.
ನಿಮ್ಮ ಹತ್ರ ಏನು ಕೇಳೋದಿಲ್ಲ. ನನಗೆ ಇಂಪಾರ್ಟೆಂಟ್.
100% ಅದ. ಇಲ್ಲಿದು ಅಂದ್ರೆ ಅಲ್ಲಿದ್ ಗೊತ್ತಿಲ್ರಿ, ಇಲ್ಲಿದ್ 100% ಅದ.
ಇದು ನೂರಕ್ಕೆ ಅಂದ್ರೆ ನನಗೆ ನಾವು ಎಲ್ಲಿ ನೋಡ್ಕೊಂತ ಹೋಗ್ತೀವಿ ಅಲ್ಲಿ ಇತ್ತಪ್ಪ ಅಂದ್ರೆ ಅದು ತೋರ್ಸದ, ಇಲ್ಲ ತೋರ್ಸೋದಿಲ್ಲ.
ರೊಟ್ಟಿ ಮಾಡಿ ಕೊಡ್ತಿದ್ರಿ. ಇದೇ ಜಾಗಕ್ಕೆ ಕುಂತ ಊಟ ಮಾಡ್ತಿದ್ದೆ ನಾನು.
ಏನೇ ಮಾತಾಡ್ಲಿ ಅದು ಹೊರಗಡೆ ಈ ಸತ್ ಲೇಬರ್ ಬರ್ತಾನೆ ಅಂತ ಹೇಳಿದ್ರು. ಫೋನ್ ಮಾಡಿದೆ, ಹ್ಞೂ ಅಂತ ಹೊಂಟಿನ್ರಿ ಅಂತ ಹೇಳಿದ್ರು. ಮತ್ತೊಂದು ಹೊಲಕ್ಕೆ ಹೋದೆ, ಹೊಟ್ಟೆ ತದ್ದುರುತ್ತೆ.
ಆತು, ಇವು ಎರಡು ಪಾಯಿಂಟ್ ಅಂತೂ ನಿಮ್ಮನ್ನೆಲ್ಲ ತದ್ವಿರುದ್ಧ. ಅಲ್ಲಿ ಏನಪ್ಪಾ ಅಂತಂದ್ರೆ ಏನು ವ್ಯವಹಾರದ ಏನು ಮಾತಾಡ್ತಿರ್ತಿರಲ್ಲ, ಇಲ್ಲಿ ತದ್ವಿರುದ್ಧ ವ್ಯವಹಾರದ್ದು. ಈ ಪಾಯಿಂಟ್ನ ಯಾಕಂದ್ರೆ ಹೊರಗಿನವ್ರು ಬಂದವ್ರ ಇಲ್ಲೇ ಕೂಡ್ತಾರೆ, ಇಲ್ಲಿ ಒಳಗೆ ಹೋಗುದಿಲ್ಲ. ಅದು ಒಳಗಿಂದ ನಿಮ್ದು ಇದ್ರ ಸಂಬಂಧಪಟ್ಟದ್ದು, ನೀವು ಕುಟುಂಬದ ಸಂಬಂಧಪಟ್ಟದ್ದು. ಎರಡು ಕಡೆ ನೀವು ನೆಗೆಟಿವ್ ಪವರ್ ಇದ್ದಾಗ ನೀವು ಹೆಂಗೆ ಬೆಳಿಲಿಕ್ಕೆ ಸಾಧ್ಯ ಅದ? ಹೆಚ್ಚಾಗಿ ಎರಡು ಕಡೆ ಇರೋದು, ಭಾಳ ಕಡೆ ಎಲ್ಲ ಒಂದು ಕಡೆ ಇರೋದು. ಹಾಂ, ಭಾಳಷ್ಟು ನೀವು ಹಾಳಾಗಿದ್ದು ಎರಡು ಪವರ್ದಿಂದ ಆಗ. ಈ ಎರಡು ಪವರು ನಿಮ್ಮನ್ನ ಮುದ್ದೆ ಮುದ್ದೆ ಮಾಡಿಬಿಟ್ರೆ
ಪೂರಾ ಮುದ್ದೆ.
ಬೇಕಾದಷ್ಟು ಇರಲಿ, ಕೋಟಿಗಟ್ಟಲೆ ಆಸ್ತಿ ಇರಲಿ, ಅದನ್ನು ಸೀದಾ ಮಾಡಿಬಿಡುತ್ತೆ. ಇದು ಒಂದು, ಅದು ಒಂದು. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ನಿಮ್ಮ ಇಡೀ ಜಗಲಿನ ಅಲ್ಲಿ ತಂದಿಡಬೇಕು. ಒಂದು ತಾಸು ಹಂಗೆ ಪೂಜೆ ಮಾಡ್ಬೇಕು. ಜಗಲಿ ಮೇಲೆ ಹೆಂಗೆ ಪೂಜೆ ಮಾಡ್ತಾರೆ ಹಂಗೆ ಪೂಜೆ ಮಾಡಿರಿ. ನೀವು ತೆಂಗಿನಕಾಯಿ ನಿಮ್ಮ ಯಥಾ ಪ್ರಕಾರ ನೀವು ಮಾಡಿರಿ. ನಿಮ್ಮ ಏನದೇನು ನಮ್ಮ ಬೇರೆ ಪದ್ಧತಿ ಇಲ್ಲ. ಅದಷ್ಟು ಮಾಡಿ ಒಂದು ತಾಸು ಅಲ್ಲೇ ಇಟ್ಟು ಆಮೇಲೆ ಜಗಲಿ ಮೇಲೆ ಅದು ಶಿಫ್ಟ್ ಮಾಡಿರಿ. ಅದ್ರ ಮಾಡೋ ಟೈಮ್ ಮಾತ್ರ ನಾನು ಕೇಳಿ ಮಾಡಬೇಕು. ಅಮಾವಾಸ್ಯೆ ಕ್ಯಾಲೆಂಡರ್ ನೋಡಿದರೆ ಅವೆಲ್ಲ ತಪ್ಪಿರ್ತಾವೆ. ಯಾವುದೋ ದಿವಸ ಅಮಾವಾಸ್ಯೆ ಚಾಲೂ ಆಗಿರ್ತದೆ, ಅದು ಮರು ದಿವಸ ಅಂತ ತೋರಿಸ್ತಾರೆ ಇವರೆಲ್ಲ. ಅದಕ್ಕೇನು ಪಂಚಾಂಗದೊಂದು ಕಾರಣ ಇರ್ತದೆ. ಬೆಳಗಿನ ಜಾವ ಅಮಾವಾಸ್ಯೆ ಇದ್ರೆ ಹುಣ್ಣಿಮೆ ಇದ್ರೆ ಆ ದಿವಸ ತೋರಿಸ್ಬೇಕು ಅಂತ ಒಂದು ನಿಯಮ ಮಾಡ್ಕೊಂಡಾರ. ನಮಗೆ ಈ ನಿಯಮ ನಡೆಯೋದಿಲ್ಲ. ನಮ್ಮದು ಸೂರ್ಯ ಚಂದ್ರ, ಸೂರ್ಯನಿಗೂ ಚಂದ್ರನಿಗೂ 180 ಡಿಗ್ರಿ ಬರಬೇಕು, ಸೂರ್ಯನಿಗೂ ಚಂದ್ರನಿಗೂ 0 ಡಿಗ್ರಿ ಬರಬೇಕು. ಆ ಸಮಯದಲ್ಲಿ ಈ ಪೂಜೆ ಆಗಬೇಕು. ಅವ್ರು ಬೇಕಾದಾಗ ಮಾಡ್ಕೊಳ್ಳಿ, ಅದು ಅವ್ರಿಗೆ ಹೋಗ್ಬಿಡುತ್ತೆ. ಇದು ನೀರು, ಇದು ಮಂತ್ರ 108 ಸಲ ಹೇಳ್ಬೇಕ್ರಿ. ಮತ್ತು ಡೈಲಿ ಇದ್ರ ಒಂದು ಬುಚ್ಚ ನೀರು ಕುಡಿಬೇಕು. ನೀವೆಲ್ಲರೂ ಕುಡಿದ್ರು ನಡೀತೈತೆ ಮನೆ. ಇಲ್ಲಿ ಸೆಂಟ್ರಲ್ ಪಾಯಿಂಟ್ ಯಾವ್ದಾಗತ್ತೆ?
ಒಡ್ಡನೇ ಆಗ್ಬೋದು.
ಹಾಂ, ಒಡ್ಡೆ. ಹಾಂ, ಸರಿ.
ಹಾಂ
ಎಲ್ಲ ಬಿತ್ತಿತ್ತು ರೀ, ದೊಡ್ಡ ದೊಡ್ಡ ಹಾಗೆ ಗಿಡಗಳು. ಈಗ ನೋಡಿ ಎಷ್ಟು ನೀರು ಬಿಟ್ಟೈತೆ ನೋಡಿದಾಗ.
ಹ್ಞೂ
ಹೌದಾ? ನೀನು ಅಳ್ಗಾಸ್ ನೋಡಿ ಎಷ್ಟು ನೀರು ಬಿತ್ತಿಲ್ಲ ಅಂದ್ರೆ ಇದೆಲ್ಲ ಇದ್ರಾಗ ಸಂಗ್ರಹ ಆಯಿತು ಅಂತ ಅರ್ಥ.
ಕೇಳ್ತಲ್ಲ. ಹ್ಞೂ ಹ್ಞೂ
ಆಮೇಲೆ ಮತ್ತೆ ಇದು ಗಟ್ಟಿ ಆಗಿಬಿಟ್ಟಿರ್ತೈತೆ ನೋಡಿ.
ಇದ್ದಿದ್ದು ಕರೆ ಅಲ್ಲ.
ಕರೆ. ಈಗ ಇದನ್ನೇನು ಮಾಡ್ಬೇಕು?
ಹ್ಞೂ.
ಈಗ.